Rahul Gandhi ಸಂಸದರಾಗಿರುವ Raebareli ಯಿಂದ ಬಂದಿರುವ ಸುದ್ದಿಯೊಂದು ಆಘಾತಕಾರಿಯಾಗಿದೆ. ಉತ್ತರ ಪ್ರದೇಶದ Raebareli ಜಿಲ್ಲೆಯ ಉಂಚಹಾರ್ ಪೊಲೀಸ್ ಠಾಣೆ ಪ್ರದೇಶದಲ್ಲಿ ಅಕ್ಟೋಬರ್ ಎರಡರ ರಾತ್ರಿ ಹರಿಓಮ್ ಎಂಬ ದಲಿತ ಯುವಕನನ್ನ ಕ್ರೂರವಾಗಿ ಥಳಿಸಿ ಕೊಲ್ಲಲಾಗಿದೆ. ಸಾಯುವ ಮೊದಲು ಆತ Rahul Gandhi ಅವರ ಹೆಸರು ಕೂಗಿದ್ದಾಗಿ ಪೊಲೀಸರು ಹೇಳುತ್ತಿದ್ದಾರೆ.
बता दे।
अम्मा।
अम्मा।
Rahul Gandhi.
हाँ, जिंदाबाद।
ಆ ವ್ಯಕ್ತಿ ದಲಿತ ಸಮುದಾಯಕ್ಕೆ ಸೇರಿದವನಾಗಿದ್ದ ಕಾರಣದಿಂದಲೇ ಗ್ರಾಮಸ್ಥರು ಅವನ ಮೇಲೆ ಕಳ್ಳತನದ ಆರೋಪ ಹೊರಿಸಿ ಥಳಿಸಿದ್ದಾರೆ ಎಂದು ಮೊದಲು ವರದಿಯಾಗಿತ್ತು. ಆದರೆ ಕಾರಣ ಅದಲ್ಲ ಎಂದು ಪೊಲೀಸರು ಹೇಳುತ್ತಿದ್ದಾರೆ. ಅವನನ್ನ ಬೆತ್ತಲೆಗೊಳಿಸಿ ಮುಖದ ಮೇಲೆ ಚಪ್ಪಲಿ ಇಡಲಾಯಿತು ಎನ್ನಲಾಗಿದೆ. ನೋವಿನಿಂದ ಬಳಲುತ್ತಿದ್ದ ಹೊತ್ತಲ್ಲಿ ಆತ Rahul Gandhi ಯ ಹೆಸರು ಕೂಗಿದ್ದಾಗಿ ಹೇಳಲಾಗಿದೆ. ದಲಿತ ಯುವಕನನ್ನ ಹೀಗೆ ಕ್ರೂರವಾಗಿ ಕೊಂದಿದ್ದರಿಂದ ಮತ್ತೊಮ್ಮೆ ಉತ್ತರ ಪ್ರದೇಶದ ಕಾನೂನು ಮತ್ತು ಸುವ್ಯವಸ್ಥೆಯ ಬಗ್ಗೆ ಪ್ರಶ್ನೆಗಳು ಎದ್ದಿವೆ. ಯುಪಿಯ ಡಬಲ್ ಎಂಜಿನ್ ಸರ್ಕಾರದಲ್ಲಿ ನಿಜವಾಗಿಯೂ ಅಸಹಾಯಕರ ಸ್ಥಿತಿ ಏನು? ಇನ್ನೊಂದೆಡೆ ವಿಪಕ್ಷ ಏನು ಮಾಡುತ್ತಿದೆ ಎಂದು ಕೇಳಬೇಕಾಗಿದೆ. ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸರು ಐದು ಜನರನ್ನ ಬಂಧಿಸಿದ್ದಾರೆ. Rahul Gandhi ಪ್ರಸ್ತುತ ವಿದೇಶದಲ್ಲಿದ್ದು ಯುವಕನ ಕುಟುಂಬದೊಂದಿಗೆ ದೂರವಾಣಿಯಲ್ಲಿ ಮಾತನಾಡಿರುವುದಾಗಿ ತಿಳಿದು ಬಂದಿದೆ. ಕುಟುಂಬಕ್ಕೆ ಅವರು ಸಂತಾಪ ಸೂಚಿಸಿದ್ದು, ನ್ಯಾಯಕ್ಕಾಗಿ ಅವರ ಹೋರಾಟದಲ್ಲಿ ಜೊತೆಯಾಗಿರುವ ಭರವಸೆ ನೀಡಿದ್ದಾರೆ ಎನ್ನಲಾಗಿದೆ. ಪ್ರಕರಣದಲ್ಲಿ ಬಂಧಿಸಲಾದ ಐವರು ಹಿಂದುಳಿದ ಜಾತಿಗಳು ಮತ್ತು ದಲಿತ ಸಮುದಾಯಗಳಿಗೆ ಸೇರಿದವರು. ಉಳಿದ ಆರೋಪಿಗಳನ್ನು ಗುರುತಿಸಲಾಗಿದ್ದು ಶೀಘ್ರದಲ್ಲೇ ಬಂಧಿಸಲಾಗುವುದು ಎಂದು ಪೊಲೀಸರು ಹೇಳಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಸೇರಿದಂತೆ ಮೂವರು ಪೊಲೀಸ್ ಅಧಿಕಾರಿಗಳನ್ನ ಅಮಾನತುಗೊಳಿಸಲಾಗಿದೆ. ಠಾಣೆಯ ಉಸ್ತುವಾರಿ ಸಂಜಯ್ ಕುಮಾರ್ ಅವರನ್ನ ವಜಾಗೊಳಿಸಲಾಗಿದೆ. ಕೊಲೆಯಾದ ದಲಿತ ವ್ಯಕ್ತಿ ಹರಿಓಮ್ ಮಾನಸಿಕ ಅಸ್ವಸ್ಥ ಎಂದು ಹೇಳಲಾಗಿದೆ. ಅವನು ಬ್ಯಾಂಕಿನಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡುತ್ತಿರುವ ತನ್ನ ಪತ್ನಿಯನ್ನ ಭೇಟಿ ಮಾಡಲು ಬಂದಿದ್ದ ಎನ್ನಲಾಗಿದೆ. ಗ್ರಾಮಸ್ಥರು ಅವನನ್ನ ಸುತ್ತುವರೆದು ಪ್ರಶ್ನಿಸಲು ಪ್ರಾರಂಭಿಸಿದಾಗ ಆತ ಆತಂಕಗೊಂಡಿದ್ದಾನೆ. ಜನಸಮೂಹವನ್ನ ನೋಡಿ ಅವನಿಗೆ ಉತ್ತರಿಸಲು ಸಾಧ್ಯವಾಗಲಿಲ್ಲ. ಗ್ರಾಮಸ್ಥರು ಅವನನ್ನ ಕಳ್ಳನೆಂದು ಭಾವಿಸಿ ಹೊಡೆದು ಕೊಂದಿದ್ದಾರೆ. ಸರಿಯಾಗಿ ಮಾತನಾಡಲು ಸಾಧ್ಯವಾಗದ ವ್ಯಕ್ತಿಯನ್ನ ಪದೇ ಪದೇ ಕ್ರೂರವಾಗಿ ಥಳಿಸಿ ಕೊಲ್ಲಲಾಗಿರೋದು ಸೆರೆಯಾಗಿರುವ ಆ ವಿಡಿಯೋ ಭಯಾನಕವಾಗಿದೆ ಎಂದು ಹೇಳಲಾಗಿದೆ. ಈ ಘಟನೆ ಉತ್ತರ ಪ್ರದೇಶದಲ್ಲಿ ಆದಿತ್ಯನಾಥ್ ಅವರ ಪೊಲೀಸ್ ವ್ಯವಸ್ಥೆ ಬಗ್ಗೆಯೂ ಅನುಮಾನಗಳನ್ನು ಎತ್ತುತ್ತದೆ. ಆತನನ್ನ ಹೊಡೆಯುತ್ತಿದ್ದವರು ಆತ ಬಾಬಾ ಕಡೆಯವನು ಎಂದು ಕೂಗುತ್ತಿದ್ದುದರ ಬಗ್ಗೆ ಹೇಳಲಾಗಿದೆ. ಬಾಬಾ ಕಡೆಯವನು ಎಂದರೆ ಆದಿತ್ಯನಾಥ್ ಕಡೆಯವನು ಎಂದರ್ಥ.
Rahul Gandhi.
हाँ, जिंदाबाद।
Rahul Gandhi वादी।
ಜನರು ಆತನ ಬಗ್ಗೆ ಹಾಗೆಂದುಕೊಂಡಿದ್ದಾಗ ಹೇಗೆ ಥಳಿಸಿದ್ರು ಎಂಬ ಪ್ರಶ್ನೆಯೂ ಇದೆ. Rahul Gandhi ವಿದೇಶದಲ್ಲಿರುವ ಹೊತ್ತಲ್ಲಿ ಕಾಂಗ್ರೆಸ್ ಈ ಘಟನೆ ಬಗ್ಗೆ ಏಕೆ ದಿಟ್ಟವಾಗಿ ಪ್ರಶ್ನೆಗಳನ್ನ ಎತ್ತುತ್ತಿಲ್ಲ? ಅದರ ಮೌನ ಅದರ ದೌರ್ಬಲ್ಯವನ್ನ ಸೂಚಿಸುತ್ತಿದೆ. ಈ ಬಗ್ಗೆ ಪವನ್ ಖೇರಾ ಪ್ರತಿಕ್ರಿಯಿಸಿದ್ದು, ಅವರ ಟ್ವೀಟನ್ನೇ ಮಾಧ್ಯಮ ಮುಖ್ಯಸ್ಥ ಜೈರಾಮ್ ರಮೇಶ್ ಮರು ಟ್ವೀಟ್ ಮಾಡಿದ್ದಾರೆ. ಹಾಗಾದರೆ ಕಾಂಗ್ರೆಸ್ ಏಕೆ ಪ್ರಶ್ನೆಗಳನ್ನ ಕೇಳಲು ತಯಾರಿಲ್ಲ? ಆದಿತ್ಯನಾಥ್ ಸರ್ಕಾರಕ್ಕೆ ಈ ಬಗ್ಗೆ ಕಠಿಣ ಪ್ರಶ್ನೆಗಳನ್ನ ಕೇಳಲು ಕಾಂಗ್ರೆಸ್ ಏಕೆ ಹಿಂಜರಿಯುತ್ತಿದೆ? ಇದೇ ಘಟನೆ ವಿಪಕ್ಷಗಳ ಸರ್ಕಾರಗಳಿರುವ ರಾಜ್ಯಗಳಲ್ಲಿ, ಅದರಲ್ಲಿಯೂ ಪಶ್ಚಿಮ ಬಂಗಾಳದಂತಲ್ಲಿ ನಡೆದಿದ್ರೆ ಅದಕ್ಕೆ ಬಿಜೆಪಿ ಪ್ರತಿಕ್ರಿಯೆ ಎಷ್ಟು ತೀವ್ರವಾಗಿ ಇರುತ್ತಿತ್ತಲ್ವೇ? ಒಂದೆಡೆ ಉತ್ತರ ಪ್ರದೇಶದಲ್ಲಿ ವಿರೋಧ ಪಕ್ಷ ಪಿಡಿಎ ಅಂದರೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರ ಬಗ್ಗೆ ಘೋಷಣೆಯನ್ನ ಎತ್ತುತ್ತದೆ. ಮತ್ತೊಂದೆಡೆ ಒಬ್ಬ ದಲಿತನನ್ನ ಈ ರೀತಿ ಹೊಡೆದು ಸಾಯಿಸಲಾಗುತ್ತಿದೆ ಮತ್ತು ಆತ ರಾಹುಲ್ ಹೆಸರು ಕೂಗುತ್ತಾನೆ. ಹಾಗಿರುವಾಗ ಕಾಂಗ್ರೆಸ್ ಏನು ಮಾಡುತ್ತಿದೆ? ಇದಕ್ಕೆ ಯಾವುದೇ ಜಾತಿವಾದಿ ಕೋನವಿಲ್ಲ ಎನ್ನುವಾಗ ಬರೀ ಟ್ವೀಟ್ ಮಾಡಿ ಕುಳಿತು ಬಿಟ್ಟರೆ ಸಾಕಾಗುತ್ತಾ? ಇದು ಕಾಂಗ್ರೆಸ್ನ ದುಸ್ಥಿತಿಯಾಗಿದೆಯಾ? ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ತೀವ್ರವಾಗಿ ಹದಗೆಟ್ಟಿರುವಾಗ ಇದು ನಡೆದಿದೆ ಎಂದಾದರೆ ಅದನ್ನ ಒಂದು ವಿಷಯವಾಗಿ ಎತ್ತಬೇಕಾದ ಅಗತ್ಯವಿಲ್ವಾ? ಆದರೆ ವಿಪಕ್ಷ ಮೌನವಾಗಿದ್ದರೆ ಜನರಿಗೆ ಅದರ ಬಗ್ಗೆ ನಂಬಿಕೆ ಹೇಗೆ ಬರುತ್ತೆ? ಆಜಾದ್ ಸಮಾಜ ಪಕ್ಷದ ಮುಖ್ಯಸ್ಥ ಚಂದ್ರಶೇಖರ್ ಆಜಾದ್ ಆದಿತ್ಯನಾಥ್ ಸರ್ಕಾರದ ವೈಫಲ್ಯದ ಬಗ್ಗೆ ಮಾತನಾಡಿದ್ದಾರೆ. ಬೀದಿಗಳಲ್ಲಿನ ಗುಂಪು ಹಿಂಸಾಚಾರದಲ್ಲಿ ಮುಗ್ಧ ನಾಗರಿಕರು ಸಾಯೋದು ಇನ್ನೂ ಎಷ್ಟು ಕಾಲ ನಡೆಯುತ್ತದೆ ಎಂದು ಅವರು ಕೇಳಿದ್ದಾರೆ. ಆಜಾದ್ ಸಮಾಜ ಪಕ್ಷದ ಕಡೆಯಿಂದ ಅವರು ಐವತ್ತು ಲಕ್ಷ ರೂಪಾಯಿ ಪರಿಹಾರ ಘೋಷಿಸಿದ್ದು, ಮೃತನ ಕುಟುಂಬಕ್ಕೆ ಸರ್ಕಾರಿ ಉದ್ಯೋಗಕ್ಕಾಗಿ ಒತ್ತಾಯಿಸಿದ್ದಾರೆ. ಹೀಗಿರುವಾಗ ಕಾಂಗ್ರೆಸ್ ಏನು ಮಾಡುತ್ತಿದೆ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.